ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ರೆಸಿಪಿ ಪಾಲಕ್ ಸೂಪ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೂಪ್ ಅಂದ ತಕ್ಷಣ ಎಲ್ಲರೂ ಇಷ್ಟಪಡುತ್ತಾರೆ. ರೆಸ್ಟೋರೆಂಟ್ಗಳಲ್ಲಿ ಹೋದಾಗ ಮೊದಲೇ ನಾವು ಆರ್ಡರ್ ಮಾಡೋದು ಸೂಪನ್ನು. ತುಂಬ ಟೇಸ್ಟಾಗಿರುತ್ತದೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಇಲ್ಲಿ ಪಾಲಕನ್ನು ತೆಗೆದುಕೊಂಡಿದ್ದೇನೆ. 2 ಕಟ್ಟು ಪಾಲಕನ್ನು ಸ್ವಚ್ಛವಾಗಿ ಉಪ್ಪಿನ ನೀರಿನಲ್ಲಿ ನೆನೆ ಇಟ್ಟು ಸ್ವಚ್ಛವಾಗಿ ತೊಳೆದುಕೊಂಡಿದ್ದೇನೆ. ಈರುಳ್ಳಿ ತೆಗೆದುಕೊಂಡಿದ್ದೇನೆ ಚಿಕ್ಕ ಚಿಕ್ಕದಾಗಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ, 2 ಮೀಡಿಯಂ ಗಾತ್ರದ ಟೊಮೆಟೊ, 3ರಿಂದ 4 ಹಸಿಮೆಣಸಿನಕಾಯಿ. ಇಲ್ಲಿ ಕಾರ್ನ್ ಫ್ಲೋರ್ 2 ಚಮಚ 2 ಟೀ ಸ್ಪೂನ್ ತಗೊಂಡಿದ್ದೇನೆ. ಇದು ಮೆಣಸಿನ ಪುಡಿ, ಮೆಣಸಿನಕಾಳಿನ ಪುಡಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಅಲ್ಲ ಪೇಸ್ಟ್ 2 ಚಮಚದಷ್ಟು ಅಲ್ಲ ಪೇಸ್ಟ್ ಅಥವಾ ಶುಂಠಿ ಪೇಸ್ಟನ್ನು ತೆಗೆದುಕೊಂಡಿದ್ದೇನೆ. ಇದು ಕಪ್ ಉಪ್ಪು, ಬ್ಲ್ಯಾಕ್ ಸಾಲ್ಟ್. ಇದು ಫ್ರೆಶ್ ಬೆಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಇದು 1 ಕಪ್ ಹಾಲು. ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳೋಣ. ಆ ಪಾತ್ರೆಗೆ ಈ ಪಾಲಕ್ ಸೊಪ್ಪನ್ನು ಹಾಕೋಣ. ಹಾಗೂ ಈ ಮೆಣಸಿನ್ಕಾಯಿ ಕೂಡ ಈ ಥರ ಕಟ್ ಮಾಡಿ ಹಾಕಿ, 1 ಗ್ಲಾಸ್ ಅಷ್ಟು ನೀರನ್ನು ಹಾಕಿ. ಭಾಳ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿದರೆ ಸಾಕು. ಈಗ ಇದನ್ನ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊಳ್ಳೋಣ. ಪಾಲಕ್ ಸೊಪ್ಪನ್ನ 5ರಿಂದ 10 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಇದು ಪಾಲಕ್ ಸೊಪ್ಪು ಮೆತ್ತಗಾದ್ರೆ ಸಾಕು. ನಂತರ ತಣ್ಣಗಾದ ನಂತರ ಇದನ್ನ ಮಿಕ್ಸರ್ ಜಾರ್ಗೆ ಹಾಕಿಕೊಳ್ಬೇಕಾಗುತ್ತೆ. ಈ ನೋಡಿ, ಈ ತರ ಬೆಂದ್ ಬಂದಿದೆ. ಈಗ 5 ನಿಮಿಷಗಳ ಕಾಲ ಹತ್ತಿತ್ತು ನನಗೆ. 5 ನಿಮಿಷದಲ್ಲಿ ಈ ಪಾಲಕ್ ಸೊಪ್ಪು ಬೇಯ್ದಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ಇದನ್ನು ತಣ್ಣಗಾಗಲು ಬಿಡೋಣ. ತಣ್ಣಗಾಗುವವರೆಗೆ ಇದಕ್ಕೆ ಪೇಸ್ಟನ್ನು, ಸಾಸನ್ನು ರೆಡಿ ಮಾಡಿಕೊಳ್ಳೋಣ. ಒಂದು ಕಡಾಯನ್ನು ಬಿಸಿ ಮಾಡಲಿಡೋಣ. ಅದಕ್ಕೆ 2 ಚಮಚದಷ್ಟು ಬೆಣ್ಣೆಯನ್ನು, ಫ್ರೆಶ್ ಬೆಣ್ಣೆಯನ್ನು ಹಾಕಿಕೊಳ್ಳೋಣ. ಬೆಣ್ಣೆ ಸ್ವಲ್ಪ ಮೆಲ್ಟ್ ಆದ ನಂತರ, ಕರಗಿದ ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿಯನ್ನು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡಿ. ಈ ನೋಡಿ, ಈರುಳ್ಳಿ ಈಗ ಸ್ವಲ್ಪ ಫ್ರೈ ಆಗಿದೆ. ಮೀಡಿಯಂ ಫ್ಲೇಮ್ನಲ್ಲಿ ಇದಕ್ಕೆ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಶುಂಠಿ ಪೇಸ್ಟ್ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಮೆಂಚೋ ಸೂಪ್ ಕುಡಿತೇವಲ್ಲ, ಆ ಥರ ಟೇಸ್ಟ್ ಚೆನ್ನಾಗಾಗಿರುತ್ತೆ. ಇದನ್ನ ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ.
ಶುಂಠಿ ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ಹೆಚ್ಚಿಟ್ಟುಕೊಂಡ ಟೊಮೆಟೊನ ಹಾಕೋಣ. ಹಾಕಿ ಟೊಮೆಟೊ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ನೋಡಿ, ಈಗ ಟೊಮೆಟೊ ಸಾಫ್ಟ್ ಆಗಿದೆ. ಇದನ್ನ ಆಫ್ ಮಾಡೋಣ ಈಗ ಗ್ಯಾಸನ್ನ. ಇದನ್ನು ಕೂಡ ತಣ್ಣಗಾಗಲು ಬಿಡೋಣ. ಈ ಪ್ರೊಸೀಜರ್ನಲ್ಲಿ ನೀವು 2 ಟೀ ಸ್ಪೂನ್ ಬೇಸನ್ ಅಥವಾ ಕಡಲೆ ಹಿಟ್ಟನ್ನ ಹಾಕಿ ಇದ್ರ ಜೊತೆ ಫ್ರೈ ಮಾಡ್ಕೊಳ್ಬಹುದು. ಇಲ್ಲವಾದ್ರೆ ಕಾರ್ನ್ ಫ್ಲೋರ್ ಅನ್ನ ಆಡ್ ಮಾಡಬಹುದು. ಲಾಸ್ಟಿಗೆ ನಾ ಹೇಳ್ತೀನಿ. ನೀವು ಬೇಸನ್ ಹಿಟ್ಟಿದ್ರೆ ಅಥವಾ ಕಡಲೆ ಹಿಟ್ಟಿದ್ರೆ 2 ಚಮಚ ಇದರಲ್ಲೇ ಹುರಿದು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡ್ರೆ ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತದೆ. ಇದು ಈಗ ತಣ್ಣಗಾಗಲು ಬಿಡೋಣ. ಈ ನೋಡಿ ಫ್ರೆಂಡ್ಸ್, ಈಗ ಪಾಲಕ್ ತಣ್ಣಗಾಗಿದೆ. ಇದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಕೂಡ ಟೊಮೆಟೊ ಇದು ಕೂಡ ಒಗ್ಗರಣೆ ತಣ್ಣಗಾಗಿದೆ. ಎರಡು ಕೂಡ ಹಾಕಿ ಮಿಕ್ಸರ್ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಳ್ಳೋಣ. ಈ ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇದನ್ನ ಒಂದು ಪಾತ್ರೆಯಲ್ಲಿ ಸ್ಟ್ರೈನರ್ ತಗೊಂಡು ಸೋಸ್ಕೊಳ್ಳೋಣ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಆಗುವವರೆಗೆ ಈ ಪೇಸ್ಟನ್ನು ಪೇಸ್ಟ್ ಮಾಡ್ಕೋಣ ಇದನ್ನ. ಈ ನೋಡಿ ಫ್ರೆಂಡ್ಸ್, ಟೊಮೆಟೊ ಫ್ರೈ ಮಾಡ್ಕೊಂಡಿದ್ದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಸ್ಟ್ರೈನ್ ಮಾಡ್ಕೊಳ್ಳಿ. ಎಲ್ಲವನ್ನ ಸರಿಯಾಗಿ ಸೋಸ್ಕೊಳ್ಳೋಣ. ಇದರಲ್ಲಿ ಏನು ಇದ್ರೂ ಇದರಲ್ಲಿ ಉಳಿಯುತ್ತೆ. ಈ ನೋಡಿ, ಈಗ ಸ್ಟ್ರೈನ್ ಮಾಡ್ಕೊಂಡಿದ್ದೇನೆ. ಈ ಥರ ಎಲ್ಲ ಚಟ್ ಬರುತ್ತೆ. ಸೋಸ್ಕೊಂಡಿದ್ರೆ ಸಾಫ್ಟಾಗಿ ಚಲೋ ಹತ್ತುತ್ತೆ. ಇದನ್ನ ತೆಗಿಯೋಣ ಈಗ. ಈ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಥಿಕ್ ಕೂಡ ಆಗಿದೆ. ಇದಕ್ಕೆ ನೀವು ಕಾರ್ನ್ ಫ್ಲೋರ್ ಹಾಕ್ಲಿಕ್ಕೆ ಕೂಡ ನಡೆಯುತ್ತೆ. ಇದನ್ನ ಈಗ ಗ್ಯಾಸ್ ಮೇಲೆ ಇಡೋಣ. ಟೊಮೆಟೊ ಫ್ರೈ ಮಾಡಿಕೊಂಡ ಕಡಾಯಿಗೆ ಅದನ್ನ ಸೂಪನ್ನ ಹಾಕಿಕೊಳ್ತಾ ಇದ್ದೇನೆ ನಾನು. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ, ಅಟ್ಟೆ ಟೇಸ್ಟಿ ಕೂಡ ಆಗಿದೆ. ಇದಕ್ಕೆ ನಿಮಗೆ ಥಿಕ್ನೆಸ್ ನೋಡಿ ನೀವು ನೀರನ್ನ ಹಾಕಿಕೊಳ್ಬಹುದು. ಇದಕ್ಕೆ ನಾನು ನೀರನ್ನ ಹಾಕಿ ಸೋಸ್ಕೊಂಡಿದ್ದೆ. ಇನ್ನು ಮತ್ತೊಂದು ಗ್ಲಾಸ್ ನೀರನ್ನ ಬೆರೆಸ್ತಾ ಇದ್ದೇನೆ.
ಇದನ್ನೀಗ ಕುದಿಯಲು ಬಿಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ರೆಗ್ಯುಲರ್ ಸಾಲ್ಟನ್ನು ಹಾಗೂ ಬ್ಲ್ಯಾಕ್ ಸಾಲ್ಟನ್ನು ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಹಾಗೂ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಅಲ್ಲ, ಶುಂಠಿ, ಹಸಿಮೆಣಸಿನ್ಕಾಯಿ, ಮೆಣಸಿನ ಪುಡಿ ಇರೋದ್ರಿಂದ ನೋಡಿ ಪ್ರಮಾಣ ತಕ್ಕ ಹಾಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಖಡಕ್ಕಾಗುತ್ತೆ. ಇಲ್ಲಿ 1 ಚಮಚ ಕಾರ್ನ್ಫ್ಲೋರನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ ಸರಿಯಾಗಿ ಕಲಸಿ ಪಾಲಕ್ ಸೂಪ್ಗೆ ಹಾಕಿಕೊಳ್ಳೋಣ. ಕಾರ್ನ್ಫ್ಲೋರ್ ಕಲಸಿದ್ದೇನೆ 1 ಚಮಚ, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಳಿದ ಹಾಲನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಎಲ್ಲವನ್ನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಇದನ್ನೀಗ ಕುದಿಯಲು ಬಿಡೋಣ. ಪಾಲಕ್ ಸೂಪ್ ತುಂಬ ಟೇಸ್ಟಿಯಾಗಿರುತ್ತದೆ, ಅಷ್ಟೇ ಹೆಲ್ದಿ ಕೂಡ. ಗರ್ಭಿಣಿಯರಿಗೂ ತುಂಬ ಒಳ್ಳೆಯದು ಪಾಲಕ್ ಸೊಪ್ಪು. ಹಾಗೂ ಹೃದಯದ ತೊಂದರೆ ಇದ್ದವರಿಗೆ ಡೈಲಿ ಪಾಲಕ್ ಸೂಪನ್ನು ಅಥವಾ ಪಾಲಕ್ ಪಲ್ಯನ ಸೇವಿಸ್ತಾ ಇದ್ದರೆ ಒಳ್ಳೆಯದು. ಯಾರು ಪಾಲಕ್ ಸೂಪನ್ನು ಅಥವಾ ಪಾಲಕ್ ಪಲ್ಯನ ಇಷ್ಟಪಡಲ್ಲ ಅವ್ರಿಗೆ ಈ ಥರ ಸೂಪ್ ಮಾಡಿಕೊಟ್ರೆ ತುಂಬ ಇಷ್ಟಪಡುತ್ತಾರೆ. ಈ ನೋಡಿ ಫ್ರೆಂಡ್ಸ್, ಪಾಲಕ್ ಸೂಪ್ ಈಗ ರೆಡಿಯಾಗಿದೆ, ಕುದೀತಾ ಇದೆ. ಈಗ ಗ್ಯಾಸನ್ನು ಆಫ್ ಮಾಡೋಣ, ಒಂದು ಬೌಲ್ಗೆ ಸರ್ವ್ ಮಾಡೋಣ. ಈ ನೋಡಿ ಫ್ರೆಂಡ್ಸ್, ಪಾಲಕ್ ಸೂಪ್ ಅತ್ತ ಸವಿಯಲು ಸಿದ್ಧವಾಗಿದೆ. ಇದ್ರ ಜೊತೆ ಪ್ಲೇನ್ ಟೋಸ್ಟ್ ಮಾಡಿದ ಬ್ರೆಡ್ಡು ಅಥವಾ ಉದ್ದಿನ ಹಪ್ಪಳ, ರೋಸ್ಟೆಡ್ ಉದ್ದಿನ ಹಪ್ಪಳನ ತೆಗೆದುಕೊಳ್ಳಬಹುದು. ತುಂಬ ಟೇಸ್ಟಿಯಾಗಿರುತ್ತದೆ.
ನೋಡಿ ಫ್ರೆಂಡ್ಸ್,
ಈಗ ಇದು ಸಿದ್ಧವಾಗಿದೆ. ಹೆಚ್ಚಾಗಿ ಎಲ್ಲರೂ ಟೊಮೆಟೊ ಸೂಪ್ ಅಥವಾ ಮೆಂಚು ಸೂಪ್ ಈ ಥರ ಎಲ್ಲ ಸೂಪನ್ನು ನೋಡಿರಬಹುದು, ಮಾಡಿರಬಹುದು. ಇದು ಪಾಲಕ್ ಸೂಪ್ ತುಂಬ ಟೇಸ್ಟಿಯಾಗಿರುತ್ತದೆ. ಇದು ರೆಸ್ಟೋರೆಂಟ್ಗಳಲ್ಲಿ ಸಿಗೋದು ಬಹಳ ಕಡಿಮೆ. ಇದನ್ನು ಮಾಡಿ ನೋಡಿ, ಹೆಲ್ದಿ ಕೂಡ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ವಿಡಿಯೋ ಲೈಕ್ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, bye.